Chicken tikka masala ಮಾಡೋದಕ್ಕೆ ನಾನು ಇಲ್ಲಿ ಅರ್ಧ K G chicken thigh piece ತೊಗೊಂಡಿದ್ದೀನಿ. ಹೋಲ್ ಲೆಗ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಈ ಥರ ಥೈ ಪೀಸ್ ಅಂತ ಸಿಗುತ್ತೆ. ಇಲ್ಲ ಬೋನ್ಲೆಸ್ ಅಲ್ಲಾದ್ರು ಮಾಡ್ಬೋದು, ಲೆಗ್ ಪೀಸಲ್ಲಾದರೂ ಮಾಡ್ಬೋದು. ನಾನು ಹಾಫ್ ಕೆ ಜಿ ತೊಗೊಂಡಿದ್ದೀನಿ. ಒನ್ ಟೀ ಸ್ಪೂನು ಸಾಲ್ಟ್ ಹಾಕೋಬೇಕು. ಒನ್ ಟೇಬಲ್ ಸ್ಪೂನಷ್ಟು Kashmiri red chilli powder, one teaspoon chilli powder, one tablespoon coriander powder dhania powder, one tea spoon ಜೀರಿಗೆ powder, pepper powder half teaspoon, half teaspoon ಅರಿಶಿನ, ಒನ್ ಟೀ ಸ್ಪೂನು ಗರಂ ಮಸಾಲ, ಒಂದು ಅರ್ಧ ಕಪ್ಪಷ್ಟು ಮೊಸರು, ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋಬೇಕು, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಫುಡ್ ಕಲರ್ ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಒಂದು ಎರಡು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಫ್ಲ್ಯಾಟ್ ಆಗಿರೋ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಈ ಪೀಸು ಸೇರಿಸ್ಕೊಂಡು ಹೋಗಬೇಕು ಮ್ಯಾರಿನೇಟ್ ಮಾಡಿದ್ದು. ಲೋ ಇಂದ ಮೀಡಿಯಂ ಫ್ಲೇಮ್ ಒಳಗೆ ಸ್ವಲ್ಪ ಬೇಯೋವರೆಗೂ ಬೇಯಿಸ್ಕೋಬೇಕು ಇದನ್ನ. ಇದೆಲ್ಲ ಚೆನ್ನಾಗಿ ಇವಾಗ ರೋಸ್ಟ್ ಆಗಿದೆ, ಚೆನ್ನಾಗಿ ಬೆಂದಿದೆ ಚಿಕನು. ಇವಾಗ ಇದಕ್ಕೆ ಗ್ರೇವಿ ಮಾಡ್ಕೊತೀನಿ. ಇವಾಗ ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಬೇಕು. ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ. ಎರಡು ಚಿಕ್ಕ ಚಿಕ್ಕದು ಈರುಳ್ಳಿ ಎರಡು ತಗೋಬೇಕು, ದೊಡ್ಡದಾದ್ರೆ ಒಂದು ತಗೋಬೇಕು. ಸಣ್ಣಗೆ ಚಾಪ್ ಮಾಡ್ಕೊಂಡಿರೋದನ್ನ ಹಾಕೋಬೇಕು. ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೋಬೇಕು ಈರುಳ್ಳಿನ. ಈರುಳ್ಳಿ ಎಲ್ಲ ಬ್ರೌನ್ ಆಗ್ತಿದೆ. ಇವಾಗ ಒನ್ ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು. ಒಂದು ನಿಮಿಷ ಬಾಡ್ಸ್ಕೋಬೇಕು.
ಎರಡು ಟೊಮೊಟೊ ರುಬ್ಕೊಂಡಿದ್ದೀನಿ, ಆಪಲ್ ಟೊಮೆಟೊ ಇದನ್ನ ಹಾಕೋಬೇಕು. ಒಂದು ಕಪ್ ಅಷ್ಟಿದೆ ಟೊಮೆಟೊ. ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಸಾಲ್ಟ್ ಹಾಕೊತಾ ಇದ್ದೀನಿ. ಚಿಕನ್ಗಾಗಲೇ ಹಾಕೊಂಡಿದ್ದೀನಿ, ನೋಡಿಕೊಂಡು ಹಾಕೋಬೇಕು. One teaspoon chilli powder, one teaspoon Kashmiri red chilli powder, ಧನಿಯಾ ಪೌಡರು ಒನ್ ಟೇಬಲ್ ಸ್ಪೂನು, ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಪೌಡ್ರು, ಅರ್ಧ ಟೀ ಸ್ಪೂನು ಪೆಪ್ಪರ್ ಪೌಡರು, ಒಂದು ಅರ್ಧ ಟೀ ಸ್ಪೂನು ಅರ್ಶಿನದ ಪೌಡರು. ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಐದು ನಿಮಿಷ ಬೇಯಕ್ಕೆ ಬಿಡಬೇಕು ಹಂಗೇನೆ. ಇವಾಗ ಇದಕ್ಕೆ ಚಿಕನ್ ಟೀಕಾ ಹಾಕೋಬೇಕು. ರೋಸ್ಟ್ ಮಾಡ್ಕೊಂಡಿದ್ವಲ್ಲ, ಸ್ವಲ್ಪ ಎಲ್ಲ ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕು ಬೇಯಕ್ಕೆ. ಒಂದು ಅರ್ಧ ಕಪ್ ಅಷ್ಟು ನೀರು ಹಾಕೊಂಡಿದ್ದೀನಿ. ಮೀಡಿಯಮಿಂದ ಲೋ ಫ್ಲೇಮ್ ಒಳಗೆ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಇದು ಎಣ್ಣೆ ಎಲ್ಲ ತೇಲ್ಕೊಂಬಂದಿದೆ. ಒಂದು ಹತ್ತು ನಿಮಿಷ ಆಗಿದೆ. ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕೋಬೇಕು. ಸ್ವಲ್ಪ ಕಸ್ತೂರಿ ಮೆಥಿ ಹಾಕೋಬೇಕು. ಫ್ರೆಶ್ ಕ್ರೀಮ್ ಹಾಕೋಬೇಕು ಒಂದು ಕಾಲು ಕಪ್ಪಷ್ಟು. ಲೈಟಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ನಿಮಿಷ ಕುದಿಯೋಕೆ ಬಿಡಬೇಕು. ನೋಡಿ, ಒಂದೆರಡು ನಿಮಿಷ ಬಿಟ್ಟಿದೆ. ಕರೆಕ್ಟಾಗಿ ಆಗಿದೆ ಗ್ರೇವಿ. ಇದು ಜಾಸ್ತಿ ಗ್ರೇವಿ ಬರಲ್ಲ, ಸೆಮಿ ಗ್ರೇವಿ ಇದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ಇವಾಗ ಇದು ರೆಡಿಯಾಗಿದೆ. ಸರ್ವಿಂಗ್ ಬೌಲ್ ಹಾಕೊತೀನಿ. ಚಿಕನ್ ಟಿಕ್ಕಾ ಮಸಾಲ ರೆಡಿಯಾಗಿದೆ. ತುಂಬ ರುಚಿಯಾಗಿ ಬಂದಿದೆ ಇದು. ಚಪಾತಿ, ಪರಾಟ, ಅನ್ನದ ಜೊತೆ ಎಲ್ಲ ತಿನ್ಬೋದು, ಚೆನ್ನಾಗಿರುತ್ತೆ. ನೀವು ಬೋನ್ಲೆಸ್ ತಗೊಳ್ಳಿ, ಇದು ಸಿಗ್ಲಿಲ್ಲ ಅಂದರೆ, ತೈ ಪೀಸ್ ಸಿಗ್ಲಿಲ್ಲ ಅಂದರೆ ಇಲ್ಲ ಲೆಗ್ ಪೀಸ್ ಆದ್ರೂ ಮಾಡ್ಕೋಬೋದು. ರೆಸಿಪಿ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.